ಕಾಂತ, ಪರಶುರಾಮನನ್ನು ದಾರೆಂದು ತಿಳಿದುಕೊಂಡಿರುವೆ.
ಕಾಂತಿ, ಈ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ದಾರೆಂದು ಕಳಿಸಿರುವೆ ಸುಂದರೇ.
ನಾರಾಯಣ ಅವತಾರವೇ ಈ ಪರಶುರಾಮನು.
ಅವನು ದಾರಾದರೂ ಚಿಂತೆಯಲ್ಲ ಸುಂದರೇ.
ಆತನ ಕೂಡ ಯುದ್ಧಕ್ಕೆ ಹೋಗಬೇಡ ಕಾಂತ.
ಹೋಗುವುದನ್ನು ಮಾತ್ರ ಬಿಡುವುದಲ್ಲ ಸುಂದರೇ.
ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ಹಾಗೇ ಪ್ರಶ್ನೆ, ಪರಶುರಾಮನ ಗುಣಗಾನ ಮಾಡಲಿಕ್ಕೆ ನಿನ್ನ ನಾನೇನು ಕರೆದಿಲ್ಲ. ಚಂದ್ರವಂಶದಲ್ಲೇ ಒಟ್ಟದ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ಅರಣ್ಯದಲ್ಲಿರುವ ಪರಶುರಾಮನೆಂಬ ಬ್ರಾಹ್ಮಣನು ಎನ್ನು ಜಯಿಸುವನೇನೆ ಸುರೇಖ. ಇಂದಿನ ಸಮರದಲ್ಲಿ ಅವನನ್ನು ಸೆದೆಬಡಿಯದಿದ್ದರೆ ಹುಟ್ಟಿಯನ್ನು ಸಾರ್ಥಕ.
ಕಾಂತ,
ಕಾಂತಿ,
ಒಂದೇ ಹಠವನ್ನು ಹಿಡಿಯಬೇಡ ಪ್ರಿಯ.
ಯಾತಕ್ಕೆ ಹಿಡಿಯಬಾರದು ಸುಂದರಿ?
ಆ ಪರಶುರಾಮನನ್ನು ದಾರೆಂದು ತಿಳಿದಿರುವಿ.
ಕ್ಷತ್ರಿಯ ವೀರನಾದ ಕಲಿಶೂರ ಕಾರ್ತವೀರ್ಯಾರ್ಜುನನನ್ನು ಯಾರನ್ನು ಕೈಸಿರವಿ ಸುಂದರಿ?
ನಿನ್ನ ಪಂಥವನ್ನು ಬಿಡು ಕಾಂತ.
ಎಷ್ಟು ಮಾತ್ರಕ್ಕೋ ಬಿಡುವುದಲ್ಲ ಸುಂದರಿ.
ಇಂಥ ಪಂಥ ಯಾಕೆ ನಿನಗೆ ಕಾಂತ? ಇಂಥ ಪಂಥ ಯಾಕೆ ನಿನಗೆ?
ಆಕೆ
ಇಂಥ ಪಂಥ ಕಾಂತ, ಇಂಥ ಪಂಥ ಎಲ್ಲೆಯ ಅರಸ ಏತಕ್ಕೆ ವಿರಸ, ಮನದೊಳು ಕೊಡು ಸಂತಸ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಯಾಕೆ ನಿನಗೆ? ಸತಿಯ ಮಾತನು ಮೀರಿ ಹೋದರೆ ತಕ್ಕ ನಡತೆ ಅಲ್ಲವು ಹೋದರೆ. ಸತಿಯ ಮಾತನು ಮೀರಿ ಹೋದರೆ ತಕ್ಕ ನಡತೆ ಅಲ್ಲವು ಹೋದರೆ ನೀನೇ ಹೋದರೆ ಯಮಗಾರು ಆಸರೆ.
ಕೇಳೋ ಈ ಮನೆ ಬರುವುದು ತೊಂದರೆ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಯಾಕೆ ನಿನಗೆ? ಕಾಂತ,
ಕಾಂತೆ,
ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಯೌವನದಲ್ಲಿ ಧನಾರ್ಜಿತನಾಗಿ ಸುರತಾನಂದವನ್ನು ಪಡೆಯಬೇಕು. ಪ್ರಿಯ ನೀನು ಒಂದೇ ಹಠವನ್ನು ಹಿಡಿದು ಪರಶುರಾಮನ ಕೂಡ ಯುದ್ಧಕ್ಕೆ ಹೋಗುವೆನೆಂದು ಹೇಳುವುದು ನಿನಗೆ ತರವಲ್ಲ.
ಸುಂದರಿ, ಅದು ಯಾತಕ್ಕೆ ತರವಲ್ಲ?
ನೀನು ಸರ್ವತಾ ಹೋಗಬೇಡ ಕಾಂತ, ಗುಣವಂತ.
ಹಾಗೆ ನಲ್ಲೇ ನೀನೆಷ್ಟು ಹೇಳಿದರೂ ನಿನ್ನ ಮಾತು ನಾನು ಕೇಳುವುದಿಲ್ಲ. ಈ ನಿನ್ನ ಕಾಂತನಾದ ಕಲಿಶೂರ ಕಾರ್ತವೀರ್ಯಾರ್ಜುನನು ಸಾಮಾನ್ಯದವನಲ್ಲೇ. ಪರಶುರಾಮನೊಡನೆ ಸಮರಕ್ಕೆ ಹೋಗುವುದು ಬಿಡುವುದಿಲ್ಲ ಸುರೇಖ. ನೀನೆಷ್ಟು ಹೇಳಿದರೂ ನಿರರ್ಥಕ.
ಕಾಂತ,
ಕಾಂತೆ, ಅದೇನು ಸವಿಸ್ತಾರವಾಗಿ ಹೇಳು.
ಹೇಳುವೆನ ಕೇಳು. ಬಾಬಾರೋ ಧೀರ, ನೀ ಎಲ್ಲ ಶೂರ, ಎಲ್ಲ ಬಿಟ್ಟು ಇರಲಾರೆ, ನಿನ್ನನ್ನು ಸಹಿಸಲಾರೆ. ಪ್ರಿಯ ಗಿರಿಯ, ಪ್ರಿಯ ಗಿರಿಯ.